ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮ ದಿನಾಚರಣೆಯನ್ನು ಸಾದರಮಂಗಲ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆ ಮತ್ತು ಕರ್ನಾಟಕ ಜನಾಂದೋಲನ ಸಂಘಟನೆಯ ಆಶ್ರಯ ಸಂಯುಕ್ತ ಆಶ್ರಯದೊಂದಿಗೆ ಇವತ್ತು ಆಚರಣೆ ಮಾಡಿದ್ದೀವಿ. ಎರಡನೇ ವಿಷಯ ವಿಚಾರ ಸಂಕಿರಣ ಅಂತೇಳಿ ಇಟ್ಟಿದ್ವಿ. ಭಾಳಷ್ಟು ಜನ ಈ ದಿನ ವಿಚಾರದ ಕೊರತೆ ಇದೆ. ಆ ವಿಚಾರದ ಕೊರತೆಗೆ ಪೋಷಕರಾದ ತಂದೆ ತಾಯಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸೋದ್ರ ಕಡೆ ಒಂದು ವಿದ್ಯಾಭ್ಯಾಸ ಕುಂಠಿತ ಆಗಿರೋದ್ರಿಂದ ವಿಚಾರದ ಕೊರತೆ ಕಡಿಮೆ ಆಗ್ತದೆ. ಹಾಗಾಗಿ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು. ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ವಿದ್ಯೆಗೆ ಬಹಳಷ್ಟು ಮಹತ್ವವನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ವಿಚಾರವನ್ನು ಕೊಡೋ ಒಂದು ಕಾರ್ಯಕ್ರಮವನ್ನು ವ್ಯವಸ್ಥೆಯನ್ನು ಮಾಡಿದ್ವಿ. ಮೂರನೇದಾಗಿ ಪದಾಧಿಕಾರಿಗಳಿಗೆ ನೇಮಕಾತಿ ಪತ್ರಗಳನ್ನು ವಿತರಣೆ ಮಾಡಿದ್ವಿ. ಯಾಕೆ ಪದಾಧಿಕಾರಿಗಳಿಗೆ ನೇಮಕಾತಿ ಪತ್ರವನ್ನು ವಿತರಣೆ ಮಾಡಿದ್ವಿ ಅಂದರೆ, ಇವರು ನಮ್ಮ ಪಾರ್ಟಿಯಲ್ಲಿ ನಮ್ಮ ಸಂಘದಲ್ಲಿ ಒಂದು ಪೋಸ್ಟನ್ನು ತಗೊಂಡು ಹುದ್ದೆಯನ್ನು ತಗೊಂಡು ಅವರು ಗುರುತಿಸ್ಕೋಬೇಕು, ಸಮಾಜದ ಮುಖ್ಯವಾಹಿನಿಗೆ ಅವರು ಬರಬೇಕು, ಸಂಘಟನೆಯನ್ನು ಬಲಿಷ್ಠವಾಗಿ ಕಟ್ಟಬೇಕು. ಆಗ ಸಂಘಟನೆ ಬಲಿಷ್ಠ ಆದಷ್ಟು ಬಡಜನತೆಯ ಕಷ್ಟಗಳು ನಿವಾರಣೆ ಆಗೋದಕ್ಕೆ ಸರ್ಕಾರದ ವಿರುದ್ಧ ಹೋರಾಟದ ಯೋಜನೆಗಳನ್ನು ರೂಪಿಸೋಕ್ಕೆ ಒಂದು ಒಳ್ಳೆಯ ಅನುಕೂಲ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ಪದಾಧಿಕಾರಿಗಳಿಗೆ ನೇಮಕಾತಿ ಪತ್ರಗಳನ್ನು ವಿತರಣೆಯನ್ನು ಮಾಡಿದ್ದೀವಿ ಮತ್ತು ಬಹಳಷ್ಟು ಬಲಿಷ್ಠವಾಗಿ ಸಂಘಟನೆಯನ್ನು ಆರೋಗ್ಯಪೂರ್ಣವಾಗಿ ಕಟ್ತೀವಿ.
ನಡೀತು. ಇವತ್ತು ಅಂಬೇಡ್ಕರ್ ಜಯಂತಿ ಮತ್ತು ಸೇರ್ಪಡೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ ನಾವು. ಕರ್ನಾಟಕ ರಿಪಬ್ಲಿಕನ್ ಸೇನೆ ಮತ್ತು ಕರ್ನಾಟಕ ಜನಾಂದೋಲನ ಸಂಘಟನೆಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಎರಡು ತಂದೆಯವರ ತಂದೆಯವರ ಒಂದು ನೇತೃತ್ವದಲ್ಲಿ ನಡೆದು ಹೋಗ ನಡೆದ ನಡೀತಿರ್ತಕ್ಕಂಥ ಒಂದು ಸಂಘಟನೆಗಳು, ಅವರ ಒಂದು ತ್ಯಾಗ ಬಲಿದಾನಗಳನ್ನು ನಾವು ಮುಂದುವರಿಸ್ಕೊಂಡು ಈ ಸಂಘಟನೆ ಇನ್ನೂ ಬಲಿಷ್ಠವಾಗಿ ಕಟ್ಟಬೇಕಂತ ಈ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದ್ದೀವಿ. ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ನಾವು ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಈ ಜಿಲ್ಲೆ, ಈ ತಾಲೂಕಿನಲ್ಲಿ ಮತ್ತು ಈ ಜಿಲ್ಲೆಯಲ್ಲೂ ನಾವು ಇನ್ನೂ ಕಾರ್ಯಕ್ರಮವನ್ನು ಮಾಡ್ತೀವಿ. ನೂತನವಾಗಿ ನಾವು ನಮ್ಮ ಕಾಡುಗೋಡಿ ರಂಜಿತ್ರನ್ನ ನಾವು ಅಧ್ಯಕ್ಷರನ್ನಾಗಿ ನೇಮಿಸ್ ನೇಮಕ ಮಾಡಿದ್ದೀವಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಸಿ ಎಂ ಮೀಟಿಂಗಿಂದ ಇದು ಡಿಲೇ ಆಗಿದೆ. ಕಾಂಗ್ರೆಸ್ನ ಹಿರಿಯ ನಾಯಕರಾದ ಜಯಕಾಂತ್ ಅವರು ಮತ್ತು ನಮ್ಮ ಸಂಘಟನೆ ಎಲ್ಲ ಸ್ಟೇಟ್ ಕಮಿಟಿ ನಾಯಕರನ್ನು ಪಾಲ್ಗೊಂಡಿದ್ವಿ. ಇದರಲ್ಲಿ ಈ ಸಂಘಟನೆ ನಾವು ಇನ್ನೂ ಬಲಿಷ್ಠವಾಗಿ ಕಟ್ತೀವಿ, ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡ್ತೀವಿ. ಸಾಹೇಬರ ಬನಶಂಕರ್ ಸಾಹೇಬರ ಒಂದು ಆಶಯಗಳನ್ನು, ಅವರ ಒಂದು ಸಿದ್ಧಾಂತಗಳನ್ನು ಮುಂದುವರಿಸ್ತೀವಿ. ನಶೆ ಮುಕ್ತ, ಅಸ್ಪೃಶ್ಯ ಮುಕ್ತ ಭಾರತವನ್ನು ಕಟ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಂಗಳದಲ್ಲಿ ಆಯೋಜನೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ತುಂಬ ಅಚ್ಚುಕಟ್ಟಾಗಿ, ಶಿಸ್ತಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಿದಂಥ ಎಲ್ಲ ನಮ್ಮ ಸಂಘಟನೆಯ ಕಾರ್ಯಕರ್ತರು ಹಾಗೂ ವೇದಿಕೆಯಲ್ಲಿದ್ದಂಥ ನಾಯಕರುಗಳು ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಏನು ಈ ದಿನ ನನಗೆ ಕರ್ನಾಟಕ ರಿಪಬ್ಲಿಕನ್ ಸೇನಾ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾಗಿ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದ ಕೊಟ್ಟಿರೋಂಥ ಪ್ರಜ್ವಲ್ ಜಿಗಣಿಶಂಕರ್ ಅವ್ರಿಗೂ ಹಾಗೂ ನಮ್ಮ ಸ್ನೇಹಿತರಾದಂಥ ರವಿಯವರು, ಎಲ್ಲ ನಮ್ಮ ನಾಯಕರುಗಳಿಗೂ ಧನ್ಯವಾದಗಳನ್ನ ಹೇಳ್ತೀನಿ.
ಸಮುದಾಯ ಭವನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಅಂಬೇಡ್ಕರ್ ಜಯಂತಿಯನ್ನು ಹಮ್ಮಿಕೊಂಡಿದ್ವಿ. ಕರ್ನಾಟಕ ರಿಪಬ್ಲಿಕನ್ ರಾಷ್ಟ್ರೀಯ ಪಕ್ಷ ಮತ್ತು ಕರ್ನಾಟಕ ಸಂಘಟನೆ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹಾಗೂ ಕರ್ನಾಟಕ ಸಂಘಟನೆ ವತಿಯಿಂದ, ಕರ್ನಾಟಕ ರಿಪಬ್ಲಿಕನ್ ವತಿಯಿಂದ ನೇಮಕಾತಿ ಆದೇಶ ಪತ್ರವನ್ನು ನೀಡಿದ್ದೀರಿ. ರಾಜ್ಯ ಖಜಾಂಚಿಯಾಗಿ ಅಲೀಂ ಪಾಷಾ ಅವರನ್ನು ಆಯ್ಕೆ ಮಾಡಿದ್ದೀರಿ ಮತ್ತು ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾಗಿ ಟಿ ಕಲ್ಪನಾ ಅವರನ್ನು ಆಯ್ಕೆ ಮಾಡಿದ್ದೀರಿ. ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷರಾಗಿ ಹಲೀಮಾ ಅವರನ್ನು ಆಯ್ಕೆ ಮಾಡಿದ್ದೀರಿ. ಬೆಂಗಳೂರು ನಗರ ಉಪಾಧ್ಯಕ್ಷರಾಗಿ ಹಾಜಿರಾ ಅವರನ್ನು ಆಯ್ಕೆ ಮಾಡಿದ್ದೀರಿ.
ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಈಗ ಅವ್ರು ಇಲ್ಲದೆ ಇರೋದು ಒಂದು ಕೊರತೆ ಒಂದು ನಮ್ಗಷ್ಟೇ. ಈಗ ಅವ್ರ ಸ್ಥಾನದಲ್ಲಿ ನಮ್ಮ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಇದ್ದಾರಲ್ಲ, ಅವ್ರಿಗೆ ಏನು ಕೆಲಸ ಮಾಡ್ತಾಯಿದ್ರು, ಏನು ಇದು ಮಾಡ್ತಾಯಿದ್ರು ಕಾರ್ಯಕ್ರಮಗಳು, ಮತ್ತು ನೆತ್ತಿಗೊಂದು ಹೋರಾಟಗಳಾಗಿರ್ಬೋದು, ನೆತ್ತಿಗೊಂದು ಸೂರು ಋಷಿಗೊಂದು ಭೂಮಿ ಅಂತ ನಮಗೆ ಟೈಟಲ್ ಇಟ್ಟು ಅವರು ತುಂಬ ಹೋರಾಟಗಳು ಮಾಡಿದ್ದಾರೆ. ಈಗ ನಮ್ಗೆ ಏನಂತ ಈಗ ಫೈನಲ್ ಸ್ಟೇಜಿಗೆ ಬಂದಿದೆ. ಒಂದು ಮಹದೇವಪುರ ಕ್ಷೇತ್ರದಲ್ಲಿ one one five survey number ಅದ್ರದ್ದು ಸರ್ವೆ ಆಗಿ ಸ್ಕೆಚ್ ಆಗಿದೆ. ಇವಾಗ ಏನು ನಮ್ಮ ಜಿಗಣಿ ಶಂಕರ್ ಅವರು ಆಶ್ವಾಸನೆ ಕೊಟ್ಟು ಮುಂದೆ ನಡ್ಸ್ಕೊಂಡು ಹೋಗ್ತಾಯಿದ್ರು, ಆ ಕೆಲಸ ಮುಂದುವರಿಸಿ ನಾವು ಎಲ್ಲ ಬಡವರಿಗೆ ನಿವೇಶನ ಕೊಟ್ಟು ಜಿಗಣಿ ಶಂಕರ್ ಬಡವನೇ ಅಂತ ನಾವೊಂದು ಘೋಷಣೆ ಮಾಡ್ತೀವಿ.
ರಿಪಬ್ಲಿಕನ್ ಸೇನೆ
ಡೌನ್ ಮಾಡಿ ಮೈಕ್.
ಮತ್ತು ಕರ್ನಾಟಕ ಜನಾಂದೋಲನ ಸಂಘಟನೆ ಎರಡು ಜಂಟಿ ಆಯುಕ್ತದಲ್ಲಿ ಸಾದರಮಂಗಲ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ನೂರ ಮೂವತ್ತ್ಮೂರನೇ ಡಾಕ್ಟರ್ ಬಾಬಾ ಸಾಹೇಬರವರ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡೋದ್ರ ಪ್ರಯುಕ್ತ ನಮ್ಮನ್ನು ಆಹ್ವಾನಿಸಲಾಗಿತ್ತು. ಹಾಗಾಗಿ ನಾವೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ಮತ್ತು ಈ ಕಾರ್ಯಕ್ರಮದ ಉದ್ದೇಶ ಏನು, ಏನು ಮಾಡಬೇಕು ಮುಂದಿನ ದಿನಗಳಲ್ಲಿ ಅಂತೇಳಿ ಈಗಾಗಲೇ ನಾವು ವೇದಿಕೆಯಲ್ಲಿ ಅದನ್ನು ಹೇಳಿದ್ದೀವಿ. ನಮ್ಮ ದಿವಂಗತ ಜಿಗಣಿ ಶಂಕರ್ ಸಾಹೇಬರು ಇದ್ದಾಗ ಅವ್ರ ಜೊತೆಯಲ್ಲಿ ನಾವೆಲ್ಲ ಒಡನಾಡಿಗಳಾಗಿ ಕೆಲಸ ಮಾಡಿದ್ವಿ. ಅವರು ಈಗಾಗಲೇ ಕಳ್ಕೊಂಡು ನಮಗೆ ಭಾಳ ಸಂಘಟನೆ ಕೂಡ ಹೀನಾಯವಾಗಿ ಭಾಳ ಒಂದು ಸಂಘಟನೆಯಿಂದಲೇ ಕೊರಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಮಾನ್ಯ ಅಂಬೇಡ್ಕರ್ ಅವರ ಮೊಮ್ಮಗರಾದಂಥ ಡಾಕ್ಟರ್ ಆನಂದರಾಜ್ ಅಂಬೇಡ್ಕರ್ ಅವರು ಅವರ ಮಗನಾದಂಥ ಪ್ರಜ್ವಲ್ ಜಿಗಣಿ ಶಂಕರ್ ಅವರಿಗೆ ಆ ಜವಾಬ್ದಾರಿಯನ್ನು ಕೊಟ್ಟು, ನೀನು ಇನ್ನು ಮುಂದೆ ಇದನ್ನು ನಿಭಾಯಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಅವರನ್ನು ಆಯ್ಕೆ ಮಾಡಿದ್ದಾರೆ. ಆ ಆಯ್ಕೆಗೆ ನಮ್ಮೆಲ್ಲರೂ ಸಹಮತನೂ ಸಹ ಇತ್ತು. ಹಾಗಾಗಿ ಅವರು ಈಗ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಹಾಗೆಯೇ ಎಲ್ಲ ಕಡೆ ಚಟುವಟಿಕೆಯಿಂದ ಅಂಬೇಡ್ಕರ್ ಜಯಂತಿ ಆಗ್ಬೋದು, ಬಡವರಿಗೆ ಹಕ್ಕುಪತ್ರಗಳು ಕೊಡಿಸುವ ಕೊಡಿಸುವಂಥ ಕಾರ್ಯಕ್ರಮಗಳಾಗ್ಬೋದು, ಮತ್ತು ಹೋದಂಥ ಬಡ ಬಗ್ಗರಿಗೆಲ್ಲನೂ ಆಯಪ್ಪ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಭಾಳ ಅನ್ಯೋನ್ಯವಾಗಿ ಮಾತಾಡಿಸೋದು ಅಂತ ಆಗ್ಬೋದು, ಎಲ್ಲ ರೀತಿಯಲ್ಲೂ ಅವ್ರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಹಿರಿಯರಾಗಿ ನಮ್ಮೆಲ್ಲರೂ ಸಹಕಾರ ಈ ಭಾಗದಲ್ಲಿ ಏನು ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿದೆ. ನಾವು ನಾನು ರಾಜ್ಯಾಧ್ಯಕ್ಷನಾಗಿ ಅನುಸೂಚಿತ ಜಾತಿಗಳ ಐಕ್ಯತಾ ಸಮಿತಿ ರಾಜ್ಯಾಧ್ಯಕ್ಷ ನಾನು. ಹಾಗಾಗಿ ನನ್ನ ಸಂಘಟನೆ ಸಹ ಅವರ ಒಂದು ಜೊತೆಯಲ್ಲಿರುತ್ತೆ, ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡು ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ.
ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಏನು ಇವತ್ತು ನಮ್ಮನ್ನು ಸಹ ಕರ್ಕೊಂಡೋಗಿದ್ರು. ನಾವು ಬಾ ಬಾಂಬೆಗೆ ಹೋಗಿ ಆನಂದರಾಜ್ ಅಂಬೇಡ್ಕರ್ ಅವ್ರ ಜೊತೆ ಚರ್ಚೆ ಮಾಡಿ ಹುಡುಗನಿಗೆ ಆಸ ಅವಕಾಶ ಮಾಡಿಕೊಟ್ಟಿದ್ರು. ನಮಗೆ ತುಂಬ ಸಂತೋಷ ಆಯಿತು. ಯಾಕೆಂದರೆ ಸಮಾಜಕ್ಕೋಸ್ಕರ ದುಡಿದಂಥ ಒಂದು ಕುಟುಂಬವನ್ನು ಸತ್ತ ಮೇಲೆ ಸ್ಮರಿಸುವಂಥ ಕೆಲಸ ಈ ಸಮಾಜ ಮಾಡಬೇಕಾದ ಅನಿವಾರ್ಯತೆ ಭಾಳಷ್ಟಿದೆ. ಯಾರೇ ಆಗಿರಲಿ, ಇವತ್ತು ಮಾಧ್ಯಮದವರು ತಮ್ಮಗಳ ಸೇವೆ ಎಷ್ಟಿದೆ, ತಮ್ಮ ಪೀಳಿಗೆ, ತಮ್ಮ ಸಹಪಾಠಿಗಳು, ತಮ್ಮ ಸಹಚರರು ಮುಂದುವರಿಯೋದು ಅವಶ್ಯಕತೆ ಇದೆ. ನಿಮ್ಮ ಅನುಭವವನ್ನು ಅವ್ರಿಗೆ ಧಾರೆ ಎರೆದಿರ್ತೀರಿ. ಹಾಗೆ ಜಿಗಣಿ ಶಂಕರ್ ಅವರ ಅನುಭವ ಈ ಹುಡುಗನಿಗೆ ಧಾರೆ ಎರೆದಿದ್ದಾರೆ, ವ್ಯಕ್ತಿಗತವಾಗೇ ಬಂದಿರುತ್ತೆ. ಇವನು ಯಶಸ್ವಿ ಆಗಲಿ ಅಂತ ನಾನು ಸಂವಿಧಾನ ಬಳಗದ ರಾಜ್ಯಾಧ್ಯಕ್ಷರಾಗಿ ಈ ಸಂಘಟನೆ ಬೆಳೀಲಿಕ್ಕೆ, ಅವರು ವೈಯಕ್ತಿಕವಾಗಿ ಮತ್ತು ಈ ಸಮಾಜ ಕಟ್ಟಲಿಕ್ಕೆ ನಾನು ವೈಯಕ್ತಿಕವಾಗಿ ಅವರ ಜೊತೆ ಸದಾ ಇರ್ತಾ ಅವ್ರು ಒಳ್ಳೇದಾಗಲಿ ಅಂತ ಸಂವಿಧಾನ ಬಳಗದಿಂದ ಆಶಿಸ್ತೀನಿ ಸರ್.